ಗದಗ ಜಿಲ್ಲೆ ರೋಣ ತಾಲೂಕಿನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬ್ರೇಸಿಸ್ ಟ್ರಸ್ಟ್ ರೋಣ ಇವರ ವತಿಯಿಂದ ತಾಲೂಕು ಮಟ್ಟದ ಮಹಿಳಾ ವಿಚಾರಗೋಷ್ಠಿ ಕಾರ್ಯಕ್ರಮವನ್ನು ಅಕ್ಕಮಹಾದೇವಿ ಕಲ್ಯಾಣ ಮಂಟಪದಲ್ಲಿ ನೆರವೇರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಪುರಸಭೆ ಅಧ್ಯಕ್ಷ ಶ್ರೀಮತಿ ಗೀತಾ ಎಂ ಮಾಡಲಗೇರಿ, ಉದ್ಘಾಟಕರಾಗಿ ಶ್ರೀ ಮಿಥುನ್ಜಿ ಪಾಟೀಲ್, ಪುರಸಭೆ ಮಾಜಿ ಉಪಾಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಹಾಗೂ ಕಾರ್ಯಕ್ರಮದ ವಿಶೇಷ ಆಹ್ವಾನಿತರಾಗಿ ಜೆಎಂಎಫ್ಸಿ ನ್ಯಾಯಾಲಯದ ಹಿರಿಯ ದಿವಾನಿ ನ್ಯಾಯಾಧೀಶರು ಶ್ರೀ ಚಿನ್ನಸ್ವಾಮಿ ಎಸ್ ಹಾಗೂ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಗದಗ ಜಿಲ್ಲೆಯ ನಿರ್ದೇಶಕ ಯೋಗೇಶ್ ಎಂ ಹಾಗೂ ಯೋಗೇಶ್ ಎ, ಶ್ರೀಮತಿ ಶಶಿಕಲಾ ಮಿಥುನ್ಜಿ ಪಾಟೀಲ್, ಅಧ್ಯಕ್ಷರು, ಸ್ಪಂದನ ಮಹಿಳಾ ಮಂಡಲ ರೋಣ, ರೋಣ ತಾಲೂಕಾ ವಕೀಲ ಸಂಘದ ಅಧ್ಯಕ್ಷರಾದ ಎಸ್ ಅರಹುಣಸಿ, ಜಿಲ್ಲಾ ಜನಜಾಗೃತಿ ವೇದಿಕೆಯ ಸದಸ್ಯರಾದ ಪ್ರವೀಣ್ ಕುಮಾರ್ ರೆಡ್ಡೇರ್ ಭಾಗವಹಿಸಿದರು. ಇನ್ನು ಕಾರ್ಯಕ್ರಮದ ಸಂಪನ್ಮೂಲ ವ್ಯಕ್ತಿಗಳಾಗಿ ಮಹಿಳೆ ಹಾಗೂ ಕಾನೂನು ಬಗ್ಗೆ ಮಾಹಿತಿಯನ್ನ ಎಲ್ಎನ್ ಬಾಣದವರು ನೀಡಿದರು. ಕುಟುಂಬ ನಿರ್ವಹಣೆಯಲ್ಲಿ ಮಹಿಳೆಯ ಪಾತ್ರ ಮತ್ತು ಒತ್ತಡ ನಿರ್ವಹಣೆ ಕುರಿತು ಉಪನ್ಯಾಸವನ್ನ ಶ್ರೀಮತಿ ಶಿಲ್ಪಾ ಗೌಡರ್ ನೀಡಿದರು. ರೋಣ ತಾಲೂಕು ಯೋಜನಾಧಿಕಾರಿಯಾದ ಮಹಾಬಲೇಶ್ವರ್ ಪಟಗಾರ್ ಹಾಗೂ ಜ್ಞಾನ ವಿಕಾಸ ಸಮನ್ವಯ ಮೇಲ್ವಿಚಾರಕರು ಹಾಗೂ ರೋಣ ತಾಲೂಕಿನ ಮೇಲ್ವಿಚಾರಕರು ಹಾಗೂ ಸೇವಾ ಪ್ರತಿನಿಧಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Rudrappa Hebballi, NKSTV4 bureau report, Gadag.
ಕೂಡ ಇವತ್ತು ಬಹಳ ಯಶಸ್ವಿಯಾಗಿ ಇವತ್ತು ಪ್ರತಿಯೊಂದು ಹಂತದಲ್ಲಿ ಇವತ್ತು ನಾವೆಲ್ಲ ಕಾಣ್ತಾ ಇದ್ದೇವೆ. ಅದು ಶ್ರೇಯಸ್ ನಿಜವಾಗ್ಲೂ ಕೂಡ ಬಹಳ ಒಂದು ದೊಡ್ಡದ ಒಂದು ಶಕ್ತಿ ಅದು. ಯಾಕಂತಂದ್ರೆ ಇವತ್ತು ಬರೇ ಇವತ್ತು ಆರ್ಥಿಕವಾಗಿ ಅಷ್ಟೇ ಮಹಿಳೆಯರಿಗೆ ಇವತ್ತು, ಯಾಕಂತಂದ್ರೆ ಅಷ್ಟೊಂದು ಇವತ್ತು ಒಂದೇ ಒಂದು ಕುಟುಂಬದಲ್ಲಿ ಇವತ್ತು ಮಹಿಳೆ ಒಂದು ಸಾಮಾನ್ಯವಾಗಿ ಅದನ್ನ ಮೀರಿ ಬೆಳೀತಕ್ಕಂಥದ್ದು ಅಷ್ಟು ಸರಳ ಇದ್ದಿಲ್ಲ. ಆದ್ರೆ ಇವತ್ತು ಏನಂತ ಅವಕಾಶಗಳನ್ನ ಬಳಸ್ಕೊಂಡು ಇವತ್ತು ಸಮಾಜದಲ್ಲಿ ಎಲ್ಲರ ಜೊತೆಗೂಡಿ ಇವತ್ತು ಬದುಕ್ತಕ್ಕಂಥ ಒಂದು ಶಕ್ತಿಯನ್ನ ಇವತ್ತು ಧರ್ಮಸ್ಥಳ ಒಂದು ಸಂಘದವರು ಇವತ್ತೆಲ್ಲವನ್ನು ಕೂಡ ಇವತ್ತು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ.
ಸಭೆ ಸದಸ್ಯರಿರ್ಲಿ, ಜಿಲ್ಲಾ ಪಂಚಾಯತ್ ಯಾರೇ ಬರ್ಲಿ, ಎಲ್ಲರೂ ನಮ್ಮ ಮಾವರ್ನ ನಮ್ಮ ತಂದೆಯವ್ರಿ, ನಮ್ಮ ತಂದೆಯವ್ರು ಅಂತಾರೆ. ಅಷ್ಟು ಹೆಣ್ಮಕ್ಳಿಗೆ ಮುಂದೆ ಬರ್ಲಿ ಅನ್ನೋದು ನಮ್ಮ ಮಾವಂತರು ಮನೆಯಲ್ಲೇ ಇದು ನಮಗಿದೆ. ಹಂಗಾಗಿ ಇಂಥ ಮನೆತನದಾಗ ನಾನು ಒಂದು ಸದಸ್ಯರಾಗಿದ್ದು ನನಗೆ ಅತ್ಯಂತ ಖುಷಿ ಮತ್ತು ಹೆಮ್ಮೆ ಇದೆ. ಇವತ್ತು ತಾಯಂದ್ರು ನೀವೆಲ್ಲರೂ ಒಂದೇ ಇದು ಮಾಡ್ಕೊ, ಎಲ್ಲ ನಿಮಗೆ ಸರ್ಕಾರದ ವತಿಲಿಂದ ಕೂಡ ಸಹಕಾರ ಸಿಗಾಕತ್ತದ, ಮತ್ತು ಇಂಥ ಸಂಘ ಸಂಸ್ಥೆಗಳಿಂದನೂ ಸಿಗ್ತದೆ. ಇವಾಗ ಪ್ರತಿಯೊಂದು ಗ್ರಾಮದಲ್ಲಾಗ್ಲಿ ಸಿಟಿಗಳಲ್ಲ ಎಲ್ಲ ಕಡೆ ಇವಾಗ ಇಡೀ ಕರ್ನಾಟಕದಾಗೆ ಈ ಧರ್ಮಸ್ಥಳ ಗುಂಪು.